ಇಲ್ಲಿ ಉಪಸ್ಥಿತರಿರುವ ಗಣ್ಯರೆಲ್ಲರಿಗೂ ನನ್ನ ವಂದನೆಗಳು ಹಾಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ನಾನು ಸಂವೃತ ಶರ್ಮಾ, ತುಮಕೂರಿನ ಮಾರುತಿ ವಿದ್ಯಾಕೇಂದ್ರದ 8ನೇ ತರಗತಿಯ ವಿದ್ಯಾರ್ಥಿ. ವೈಜ್ಞಾನಿಕ ವಿಷಯ ಪ್ರಸ್ತುತಿ ಸ್ಪರ್ಧೆಯ ಈ ವೇದಿಕೆಯಲ್ಲಿ ಪರಿಸರ ಸಂರಕ್ಷಣೆಯಲ್ಲಿ ಬಾಹ್ಯಾಕಾಶ ತಂತ್ರಜ್ಞಾನದ ಪಾತ್ರ ಎಂಬ ವಿಷಯದ ಕುರಿತು ನನ್ನ ವಿಚಾರಗಳನ್ನು ಮಂಡಿಸಲು ತುಂಬ ಸಂತೋಷ ಪಡುತ್ತೇನೆ. ಕನ್ನಡ ನಮ್ಮ ಮಾತೃಭಾಷೆ ಹಾಗೂ ಹೃದಯದ ಭಾಷೆ. ಬಾಹ್ಯಾಕಾಶ ತಂತ್ರಜ್ಞಾನದಂತಹ ಸಂಕೀರ್ಣ ಮತ್ತು ತಾಂತ್ರಿಕ ವಿಷಯವನ್ನು ಕನ್ನಡದಲ್ಲಿ ಮಾತನಾಡುವ ಅವಕಾಶ ದೊರೆತಿರುವುದು ನನ್ನ ಭಾಗ್ಯ. ಇದಕ್ಕಾಗಿ ನಾನು UR Rao ಉಪಗ್ರಹ ಕೇಂದ್ರಕ್ಕೆ ನನ್ನ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಇದು ನನ್ನ ಪ್ರಸ್ತುತಿಯ ಒಂದು ಮೇಲ್ನೋಟ. ಮುಂದಿನ ಭಾಗಗಳಲ್ಲಿ ನಾನಿದನ್ನು ವಿವರಿಸಲಿದ್ದೇನೆ. ವಿವಿಧ ರಂಗಗಳಲ್ಲಿ ಉನ್ನತ ಪ್ರಗತಿಯನ್ನು ಸಾಧಿಸುವ ಮೂಲಕ ನಮ್ಮ ಭಾರತ ದೇಶವು ಹೇಗೆ ಜಗತ್ತಿನ ಗಮನವನ್ನು ತನ್ನತ್ತ ಸೆಳೆದುಕೊಂಡಿದೆಯೋ ಹಾಗೆಯೇ ಬಾಹ್ಯಾಕಾಶ ತಂತ್ರಜ್ಞಾನದಲ್ಲಿಯೂ ಕೂಡ ನಮ್ಮ ದೇಶವು ಒಂದು ಜಾಗತಿಕ ಶಕ್ತಿಯಾಗಿ ಹೊರಹೊಮ್ಮಿದೆ. ಅದು 2008ರ ಮೊದಲನೆಯ ಚಂದ್ರಯಾನ ಇರಬಹುದು, 2014ರ ಮಂಗಳಯಾನ ಇರಬಹುದು, 2015ರ ಆಸ್ಟ್ರೋಸ್ಯಾಟ್ ಇರಬಹುದು ಮತ್ತು 2023ರ ಮೂರನೆಯ ಚಂದ್ರಯಾನ ಇರಬಹುದು. ಈ ಒಂದೊಂದು ಯೋಜನೆಯು ನಮ್ಮ ದೇಶದ ಅಂತಃಸತ್ವವನ್ನು ಪ್ರಪಂಚ ಮುಖಕ್ಕೆ ತೋರಿಸಿಕೊಟ್ಟಿದೆ. 2023ರ ಆಗಸ್ಟ್ 23ರಂದು ವಿಕ್ರಮ್ ಲ್ಯಾಂಡರ್ ಚಂದ್ರನ ಮೇಲ್ಮೈ ಮೇಲೆ ಮೆಲ್ಲ ಮೆಲ್ಲನೆ ಇಳಿದ ಆ ಕ್ಷಣವನ್ನು ನಾವೆಲ್ಲ ಹೇಗೆ ಮರೆಯೋದು ಸಾಧ್ಯ ಅಲ್ಲವೇ? ಇದೆಲ್ಲ ಇಸ್ರೋ ವಿಜ್ಞಾನಿಗಳ ಬದ್ಧತೆ ಹಾಗೂ ಅವಿರತ ಸಾಧನೆಗೆ ಸಂದ ಫಲ ಎಂದು ನಾವು ನಿಸ್ಸಂಶಯವಾಗಿ ಹೇಳಬಹುದು. ಕೃಷಿ, ಆರೋಗ್ಯ, ವೈದ್ಯಕೀಯ ಚಿಕಿತ್ಸೆ ಹೀಗೆ ಅನೇಕ ರಂಗಗಳಲ್ಲಿ ಬಾಹ್ಯಾಕಾಶ ತಂತ್ರಜ್ಞಾನದಿಂದ ಬೇರೆ ಬೇರೆ ರೀತಿಯ ಅನುಕೂಲಗಳಿವೆ. ಇದನ್ನು ನಾವು ಒಂದೊಂದಾಗಿ ನೋಡುತ್ತಾ ಹೋಗೋಣ. ಮೊದಲನೆಯದಾಗಿ ಭೂವೀಕ್ಷಣೆ ಮತ್ತು ಮೇಲ್ವಿಚಾರಣೆ. ವಿವಿಧ ಸೆನ್ಸಾರ್ಗಳನ್ನು ಹೊಂದಿರುವ ನಮ್ಮ ಉಪಗ್ರಹಗಳು ಭೂಮಿಯ ಮೇಲ್ಮೈ, ಸಮುದ್ರ ಹಾಗೂ ಒಟ್ಟಾರೆ ವಾತಾವರಣದ ಮೇಲೆ ನಿಗಾ ಇಡಬಲ್ಲವು. ಭೂಬಳಕೆ ಹೇಗೆ ಆಗ್ತಾ ಇದೆ, ಅರಣ್ಯನಾಶದ ಪ್ರಮಾಣ ಎಷ್ಟು, ನಗರೀಕರಣ ಹೇಗೆ ನಡೆಯುತ್ತಿದೆ, ಪ್ರಾಕೃತಿಕ ಆವಾಸ ಸ್ಥಾನಗಳು ಹೇಗೆ ನಾಶ ಆಗ್ತಾ ಇವೆ ಎಂಬ ಅಧಿಕೃತ ಹಾಗೂ ನಿಖರ ಮಾಹಿತಿಯನ್ನು ಇವು ನೀಡಬಲ್ಲವು. ಇನ್ನು ಹವಾಮಾನ ಬದಲಾವಣೆ ಜಗತ್ತು ಎದುರಿಸುತ್ತಿರುವ ಅತ್ಯಂತ ಆತಂಕಕಾರಿ ಸಮಸ್ಯೆ. ನಮ್ಮ ಉಪಗ್ರಹಗಳು ಉನ್ನತ ಗುಣಮಟ್ಟದ ಚಿತ್ರಗಳನ್ನು ಸೆರೆ ಹಿಡಿಯಬಲ್ಲವು. ಇವುಗಳ ಮೂಲಕ ಭೂ ವಾತಾವರಣದಲ್ಲಿರುವ ಹಸಿರುಮನೆ ಅನಿಲಗಳ ಪ್ರಮಾಣ, ಜಾಗತಿಕ ತಾಪಮಾನದ ಪ್ರವೃತ್ತಿಗಳು, ಧ್ರುವ ಪ್ರದೇಶದಲ್ಲಿನ ಮಂಜುಗಡ್ಡೆ ಕರಗುವಿಕೆ, ಅದರಿಂದ ಸಮುದ್ರ ಮಟ್ಟದಲ್ಲಿ ಉಂಟಾಗುವ ಹೆಚ್ಚಳ ಇತ್ಯಾದಿಗಳನ್ನು ಸುಲಭವಾಗಿ ಸಂಗ್ರಹಿಸಬಹುದು. ಪ್ರಾಕೃತಿಕ ವಿಕೋಪಗಳ ಸಂದರ್ಭದಲ್ಲಂತೂ ಉಪಗ್ರಹಗಳ ಮಾಹಿತಿ ಬಲು ಪ್ರಯೋಜನಕಾರಿ. ಅದು ಚಂಡಮಾರುತವಿರಬಹುದು, ಪ್ರವಾಹವಿರಬಹುದು, ಬರಗಾಲ ಇತ್ಯಾದಿ ಇರಬಹುದು. ಇವುಗಳ ಸರಿಯಾದ ಮಾಹಿತಿಯನ್ನು ಸಕಾಲದಲ್ಲಿ ನೀಡುವ ಸಾಮರ್ಥ್ಯ ಉಪಗ್ರಹಗಳಲ್ಲಿ ಇರುತ್ತದೆ. ಇದರಿಂದ ಸರಿಯಾದ ಸಮಯದಲ್ಲಿ ಸೂಕ್ತ ಕ್ರಮವನ್ನು ಕೈಗೊಳ್ಳಲು ಸರ್ಕಾರಕ್ಕೆ ಸಾಧ್ಯವಾಗುತ್ತದೆ.
ವಾಯುಮಾಲಿನ್ಯವನ್ನು ತಡೆಗಟ್ಟುವಲ್ಲೂ ಬಾಹ್ಯಾಕಾಶ ತಂತ್ರಜ್ಞಾನವು ಒಂದು ಮಹತ್ತರವಾದ ಪಾತ್ರವನ್ನು ವಹಿಸುತ್ತದೆ. ಮಾಲಿನ್ಯಕ್ಕೆ ಕಾರಣವಾದ ಅಂಶಗಳನ್ನು ಪತ್ತೆ ಮಾಡಲು ಉಪಗ್ರಹಗಳ ಸಹಾಯವನ್ನು ಪಡೆಯಬಹುದು. ಬರಿಗಣ್ಣಿಗೆ ಕಾಣಿಸದ ಏರೋಸೋಲ್ಗಳು ಹಾಗೂ ಓಝಾನ್ ಸಾಂದ್ರಗಳ ನಿಖರ ಮಾಪನವನ್ನು ಇವು ಮಾಡಬಲ್ಲವು. ಇವುಗಳ ಮೂಲಕ ಗಾಳಿಯ ಗುಣಮಟ್ಟ ಹಾಗೂ ಪರಿಸರ ಮಾಲಿನ್ಯದ ಪ್ರವೃತ್ತಿಗಳನ್ನು ಅರ್ಥ ಮಾಡಿಕೊಳ್ಳಬಹುದು. ದೂರ ಸಂವೇದಿ ತಂತ್ರಜ್ಞಾನವನ್ನು ಬಳಸಿದರೆ ಈ ಸಮಸ್ಯೆಗಳಿಗೆ ಸಕಾಲಿಕ ಪರಿಹಾರವನ್ನು ಕೂಡ ಕಂಡುಕೊಳ್ಳಬಹುದು. ಜೀವವೈವಿಧ್ಯ ಒಟ್ಟಾರೆ ನಮ್ಮ ಜೀವ ಜಗತ್ತಿನ ಬೆನ್ನೆಲುಬು. ಜೀವವೈವಿಧ್ಯ ಇದ್ದರೆ ಮಾತ್ರ ನಾವು ಬದುಕುತ್ತಿರುವ ಪ್ರಪಂಚಕ್ಕೆ ಒಂದು ಅರ್ಥ. ಈ ಜೀವ ವೈವಿಧ್ಯವನ್ನು ಉಳಿಸಿಕೊಳ್ಳುವಲ್ಲಂತೂ ಬಾಹ್ಯಾಕಾಶ ತಂತ್ರಜ್ಞಾನದ ಪಾತ್ರ ಬಹಳ ಪ್ರಮುಖವಾದದ್ದು. ಒಂದು ಕಡೆ ನಮ್ಮ ಉಪಗ್ರಹಗಳು ಭೂಮಿಯ ಮೇಲಿನ ಅರಣ್ಯ ಪ್ರಮಾಣ ಎಷ್ಟು, ಕೃಷಿಯೋಗ್ಯ ಭೂಮಿ ಎಷ್ಟು ಲಭ್ಯವಿದೆ, ಯಾವ ಬಗೆಯ ಜೀವ ವೈವಿಧ್ಯವಿದೆ ಎಂದು ಗುರುತಿಸಲು ನೆರವಾಗುತ್ತವೆ. ಇನ್ನೊಂದೆಡೆ ಈ ಜೀವ ವೈವಿಧ್ಯದ ಮೇಲೆ ನಿರಂತರ ನಿಗಾ ಇಡಲು, ಪ್ರಾಕೃತಿಕ ಆವಾಸ ಸ್ಥಾನಗಳ ಗುಣಮಟ್ಟವನ್ನು ನಿರ್ಧರಿಸಲು ಇವು ಸಹಾಯ ಮಾಡುತ್ತವೆ. ವನ್ಯಮೃಗಗಳ ಬೇಟೆಯಾಡುವ ಹಾಗೂ ಅರಣ್ಯ ಉತ್ಪನ್ನಗಳ ಕಳ್ಳ ಸಾಗಣೆ ಮಾಡುವ ದುಷ್ಟರ ಮೇಲೆ ಇವು ಹದ್ದಿನ ಕಣ್ಣಿಡಬಲ್ಲವು. ಹುಲಿ, ಸಿಂಹ, ಆನೆ, ಜಿಂಕೆ ಮೊದಲಾದ ಪ್ರಾಣಿಗಳು ಇಂದು ಅಳಿವಿನಂಚಿನಲ್ಲಿವೆ. ಇವುಗಳಿಗೆ GPS ಅಳವಡಿಸುವ ಮೂಲಕ ಕಾಡಿನಲ್ಲಿ ಇವುಗಳ ಚಲನವಲನದ ಮೇಲೆ ನಿಗಾ ಇಟ್ಟುಕೊಂಡು ಇವುಗಳ ರಕ್ಷಣೆ ಹಾಗೂ ಅಭಿವೃದ್ಧಿಗೆ ಸೂಕ್ತ ಯೋಜನೆಗಳನ್ನು ಹಮ್ಮಿಕೊಳ್ಳುವುದು ಸಾಧ್ಯ. ಸ್ಮಾರ್ಟ್ ಕಾಲರ್ ತಂತ್ರಜ್ಞಾನವನ್ನು ಬಳಸಿಕೊಂಡರೆ ವನ್ಯಮೃಗಗಳ ಅಕ್ರಮ ಬೇಟೆಗೆ ತಡೆ ಹಾಕಿಕೊಳ್ಳಬಹುದು. ಒಟ್ಟಾರೆಯಾಗಿ ಜೀವ ವೈವಿಧ್ಯವನ್ನು ಉಳಿಸಿಕೊಳ್ಳಬೇಕೆಂದರೆ ಈ ತಂತ್ರಜ್ಞಾನದ ಪ್ರಯೋಜನವನ್ನು ನಾವು ಗರಿಷ್ಠ ಮಟ್ಟದಲ್ಲಿ ಪಡೆದುಕೊಳ್ಳಬೇಕು. ಸಮುದ್ರಗಳ ಮೇಲೆ ಕಣ್ಣಿಡಲು ಬಾಹ್ಯಾಕಾಶ ತಂತ್ರಜ್ಞಾನದಿಂದಷ್ಟೇ ಸಾಧ್ಯ. ಸಾಗರಗಳ ತಾಪಮಾನ, ಉಬ್ಬರವಿಳಿತ, ಸಮುದ್ರ ಪರಿಸರ ವ್ಯವಸ್ಥೆಯನ್ನು ಉಪಗ್ರಹಗಳು ನಿರಂತರವಾಗಿ ಗಮನಿಸುತ್ತವೆ. ಹಡಗುಗಳ ಓಡಾಟದ ಸಂದರ್ಭದಲ್ಲಿ ತೈಲಗಳ ಸೋರಿಕೆಯಾದರೆ ಉಪಗ್ರಹಗಳು ಅದನ್ನು ತಕ್ಷಣ ಗುರುತಿಸಬಲ್ಲವು. ಹಾಗೆಯೇ ಕಾನೂನು ಬಾಹಿರ ಮೀನುಗಾರಿಕೆಯನ್ನು ಪತ್ತೆ ಮಾಡಿ ತಡೆಗಟ್ಟುವಲ್ಲೂ ಇವು ನೆರವಾಗುತ್ತವೆ. ಒಟ್ಟಾರೆಯಾಗಿ ಸಾಗರ ಸಂಪನ್ಮೂಲಗಳ ಸಂರಕ್ಷಣೆಗೆ ಬಾಹ್ಯಾಕಾಶ ತಂತ್ರಜ್ಞಾನ ಸಹಕಾರಿ ಎಂದು ನಾವು ನಿಸ್ಸಂಶಯವಾಗಿ ಹೇಳಬಹುದು. ಇನ್ನೊಂದೆಡೆ ಹವಾಮಾನದ ನಿಖರ ಮಾಹಿತಿಯನ್ನು ಬಾಹ್ಯಾಕಾಶ ತಂತ್ರಜ್ಞಾನದಿಂದ ಪಡೆದುಕೊಳ್ಳುವುದು ಸಾಧ್ಯ. ಸಕಾಲದಲ್ಲಿ ಹವಾಮಾನದ ಮುನ್ಸೂಚನೆ ಪಡೆಯುವುದರಿಂದ ಸರ್ಕಾರ ಹಾಗೂ ಕೈಗಾರಿಕೋದ್ಯಮಗಳು ಸರಿಯಾದ ಪೂರ್ವ ತಯಾರಿಕೆಯನ್ನು ಮಾಡಿಕೊಳ್ಳಬಹುದು. ಇದರಿಂದ ಸಂಭಾವ್ಯ ವಿನಾಶ ಹಾಗೂ ನಷ್ಟಗಳನ್ನು ಗಣನೀಯವಾಗಿ ತಡೆಯಬಹುದು. ಕೃಷಿ ಮತ್ತು ಕೃಷಿ ಸಂಬಂಧಿ ಚಟುವಟಿಕೆಗಳು ಪರಿಸರ ಸಂರಕ್ಷಣೆಯ ಪ್ರಮುಖ ಭಾಗಗಳಾಗಿವೆ. ಈ ನಿಟ್ಟಿನಲ್ಲಿ ಮಣ್ಣಿನ ಆರ್ದ್ರತೆಯ ಕುರಿತು ನಿಖರ ಮಾಹಿತಿ ಹಾಗೂ ಬೆಳೆಗಳ ಆರೋಗ್ಯದ ಸರಿಯಾದ ಮಾಪನವನ್ನು ಮಾಡಲು ಉಪಗ್ರಹಗಳಿಂದ ಸಾಧ್ಯ. ಇಷ್ಟೇ ಅಲ್ಲದೆ ಎಲ್ಲೆಲ್ಲಿ ಎಷ್ಟೆಷ್ಟು ಪ್ರಮಾಣದ ನೀರಿನ ಲಭ್ಯತೆ ಇದೆ ಎಂಬುದನ್ನು ಉಪಗ್ರಹ ತಂತ್ರಜ್ಞಾನದಿಂದ ಸುಲಭವಾಗಿ ಪಡೆದುಕೊಳ್ಳಬಹುದು. ಈ ಮಾಹಿತಿಗಳು ಕೃಷಿಕರಿಗೆ, ಕೃಷಿ ವಿಜ್ಞಾನಿಗಳಿಗೆ ಹಾಗೂ ಇಲಾಖೆಗಳಿಗೆ ಸಹಕಾರಿಯಾಗಿವೆ. ಕೃಷಿಯಿಂದ ಉಂಟಾಗಬಹುದಾದ ಮಾಲಿನ್ಯವನ್ನು ತಡೆಗಟ್ಟುವಲ್ಲೂ ಇವು ಸಹಾಯ ಮಾಡುತ್ತವೆ.
ಬಾಹ್ಯಾಕಾಶ ತಂತ್ರಜ್ಞಾನದಿಂದ ತೈಲಗಳ ಸೋರಿಕೆ, ಗಣಿಗಾರಿಕೆ, ಕೈಗಾರಿಕಾ ತ್ಯಾಜ್ಯಗಳು ಹಾಗೂ ಮಾಲಿನ್ಯಕಾರಕ ಅನಿಲಗಳು ಮುಂತಾದ ಮಾಲಿನ್ಯದ ಮೂಲಗಳನ್ನು ಪತ್ತೆ ಮಾಡಲು ಇವು ಸಹಾಯ ಮಾಡುತ್ತವೆ. ಈ ಉಪಗ್ರಹ ಮಾಹಿತಿಯ ಆಧಾರದ ಮೇಲೆ ಪರಿಸರ ಮಾಲಿನ್ಯ ನಿಯಂತ್ರಣದ ಕ್ರಮಗಳನ್ನು ಕೈಗೊಳ್ಳಲು ಹಾಗೂ ಪರಿಹಾರ ಯೋಜನೆಗಳನ್ನು ರೂಪಿಸಿಕೊಳ್ಳಲು ಸರ್ಕಾರಗಳಿಗೆ, ವಿವಿಧ ಸಂಘ ಸಂಸ್ಥೆಗಳಿಗೆ ಹಾಗೂ ವಿಜ್ಞಾನಿಗಳಿಗೆ ಸಾಧ್ಯವಾಗುತ್ತದೆ. ಪರಿಸರ ಸಂರಕ್ಷಣೆಗೆಂದು ಟೊಂಕ ಕಟ್ಟಿ ನಿಂತಿರುವ ಅದೆಷ್ಟೋ ಸಂಘ ಸಂಸ್ಥೆಗಳು ವಿಶ್ವದ ಬೇರೆ ಬೇರೆ ಭಾಗಗಳಲ್ಲಿ ಕೆಲಸ ಮಾಡುತ್ತಿವೆ. ಬಾಹ್ಯಾಕಾಶ ತಂತ್ರಜ್ಞಾನದಿಂದ ಲಭಿಸುವ ಪರಿಸರದ ಕುರಿತು ಮಾಹಿತಿಯನ್ನು ಈ ಸಂಘ ಸಂಸ್ಥೆಗಳು ಪರಸ್ಪರ ಹಂಚಿಕೊಳ್ಳುತ್ತವೆ. ಇದರ ಮೂಲಕ ಪರಿಸರ ಸಂರಕ್ಷಣೆಯ ಜಾಗತಿಕ ಯೋಜನೆಗಳನ್ನು ರೂಪಿಸಿಕೊಳ್ಳಬಹುದು. ಜಾಗತಿಕ ಚಿಂತನೆ ಮತ್ತು ಸ್ಥಳೀಯ ಅನುಷ್ಠಾನ ಪರಿಸರ ಸಂರಕ್ಷಣೆಯ ಮೂಲಮಂತ್ರ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಈಗ ಉಪಸಂಹಾರ. ಮಹಾತ್ಮ ಗಾಂಧೀಜಿಯವರು ಹೇಳಿದಂಥ ಒಂದು ಅಮೂಲ್ಯ ಮಾತನ್ನು ನಾವಿಲ್ಲಿ ಗಮನಿಸಬಹುದು. ಭೂಮಿಯು ಮಾನವನ ಅಗತ್ಯಗಳನ್ನು ಪೂರೈಸುವುದಕ್ಕಾಗಿ ಇದೆಯೇ ಹೊರತು ದುರಾಸೆಗಳನ್ನು ಅಲ್ಲ. ಮಾನವನು ಈ ಮಾತನ್ನು ಅರ್ಥ ಮಾಡಿಕೊಳ್ಳದೆ ಇರುವುದೇ ಇಂದು ಪರಿಸರದಲ್ಲಿ ಆಗಿರುವ ಅನಾಹುತಗಳಿಗೆ ಕಾರಣ. ಕೊನೆಯಲ್ಲಿ ಒಂದು ಮಾತನ್ನು ಹೇಳಲು ಬಯಸುತ್ತೇನೆ. ಪರಿಸರ ಸಂರಕ್ಷಣೆಗೆ ತಂತ್ರಜ್ಞಾನ ಪೂರಕ, ಆದರೆ ಪರಿಸರ ಸಂರಕ್ಷಣೆಯಲ್ಲಿ ತಂತ್ರಜ್ಞಾನವು ಅಷ್ಟೇ ಮಾರಕವಾಗುವ ಸಾಧ್ಯತೆಯೂ ಇದೆ. ಸಂಶೋಧನೆಯ ಉದ್ದೇಶದಿಂದ ಅದೆಷ್ಟೋ ದೇಶಗಳು ಉಡಾಯಿಸಿರುವ ಉಪಗ್ರಹಗಳೇ ಇಂದು ಚಂದ್ರ ಹಾಗೂ ಮಂಗಳನ ಅಂಗಳದಲ್ಲಿ ಮಾಲಿನ್ಯಕ್ಕೆ ಕಾರಣವಾಗಿವೆ ಎಂಬ ಮಾತುಗಳನ್ನು ನಾವು ಕೇಳಿದ್ದೇವೆ. ಈ ಅನಾನುಕೂಲಗಳನ್ನು ಕಡಿಮೆಗೊಳಿಸುವ ವಿಚಾರದಲ್ಲೂ ನಾವು ಗಂಭೀರವಾಗಿ ಚಿಂತಿಸಬೇಕಿದೆ. ಬಾಹ್ಯಾಕಾಶ ತಂತ್ರಜ್ಞಾನದಿಂದ ಪರಿಸರ ಸಂರಕ್ಷಣೆ ಹೇಗೆ ಸಹಕಾರಿಯಾಗಿರಬಹುದು ಎಂಬುದನ್ನು ಇಲ್ಲಿಯವರೆಗೆ ನೋಡಿದ್ದೇವೆ. ಪರಿಸರ ತಂತ್ರಜ್ಞಾನವನ್ನು ವಿವೇಚನೆಯಿಂದ ಬಳಸುತ್ತಾ ಪರಿಸರ ಹಾಗೂ ಜೀವಸಂಕುಲವನ್ನು ಮುಂದಿನ ಪೀಳಿಗೆಗೂ ಉಳಿಸುವುದು ನಮ್ಮ ಕರ್ತವ್ಯ ಎಂದು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಈ ಅವಕಾಶಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ನಾನು ಬಳಸಿರುವ ಕೆಲವು ಗ್ರಂಥಗಳು ಇಲ್ಲಿ ಇದೆ. ಬಾನಿಗೊಂದು ಕೈಪಿಡಿ, ಡಾಕ್ಟರ್ BS Shailaja ಅವರು ಬರೆದಿರುವುದು. ISRO ಸಾಧನೆಯ ಹಾದಿಯಲ್ಲಿ BR Nagendra ಅವರದ್ದು. ಧನ್ಯವಾದಗಳು.